ಕೊಂಡಾವರಹಳ್ಳಿಯಲ್ಲಿರೋದು, GUDIBANDE ತಾಲೂಕು, ಕಸಬಾ ಹೋಬಳಿ, ದಪ್ಪರ್ತಿ ಪಂಚಾಯತಿಗೆ ಸೇರುತ್ತೆ ನಮ್ಮೂರು. ಇದರಲ್ಲಿ ಕಸಬಾ ಹೋಬಳಿಯಲ್ಲಿ ಬರೋ ಒಡ್ಮರವಿನಲ್ಲಿ ಗ್ರಾಮದಲ್ಲಿ ಬರೋ ಸರ್ವೆ ನಂಬರ್ 2, ಅದು ನಮ್ಮ ತಾತನ ಜಮೀನು. ಒಟ್ಟು ನಮ್ಮ ತಾತನಿಗೆ 6 ಜನ ಮಕ್ಕಳಿದ್ದಾರೆ. ಈ 6 ಜನ ಮಕ್ಕಳಲ್ಲಿ 6 ಜನ ಗಂಡು ಮಕ್ಕಳು, 3 ಜನ ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳು. ಇಷ್ಟರಲ್ಲಿ ನಮ್ಮ ತಾತನ ಜಮೀನು ಏನು ಮಾಡೋಣ, ದೊಡ್ಡ ಮಗ ಅಂದರೆ ಜಯರಾಮಪ್ಪನವರು, ಅವ್ರ ಮಗ ಇಲ್ಲಿ ತಾಲೂಕು ಆಫೀಸಲ್ಲಿ ಕೆಲಸ ಮಾಡ್ತಾರೆ,
ರೆಕಾರ್ಡ್ ರೂಮಲ್ಲಿ
ರೆಕಾರ್ಡ್ ರೂಮಲ್ಲಿ ಕೆಲಸ ಮಾಡ್ತಾರೆ. ಅವರು ಏನು ಮಾಡೋರೆ, ನಾಗರಾಜ್ 16 ಗುಂಟೆ ಜಮೀನ ಯಾರು ನಮ್ಮ ಒಪ್ಪಿಗೆ ಇಲ್ಲದೆ, ಏನೂ ಇಲ್ಲದೆ, ಸಹಿ ಇಲ್ಲದೆ ಸೀದಾ ಅವ್ರ ಅಪ್ಪನ ಹೆಸರು ಕೂಡಿಸ್ಬಿಟ್ಟವ್ರೆ.
ಅವರು
ಇದರಲ್ಲಿ VI sign ಏನಿಲ್ಲ, RI sign ಐತೆ. ಅವ್ರು ಬಂದು RI sign ಯಾರಂದ್ರೆ ಗುರುಪ್ರಕಾಶ್ ಅಂತ, ಗುರುಪ್ರಕಾಶ್ ಅನ್ನೋರು RI sign ಹಾಕವ್ರೆ.
23ರಲ್ಲಿ ಆಗಿರೋದು, ಲಾಸ್ಟ್ ಇಯರು.
ಇದು 23 ಲಾಸ್ಟ್ ಇಯರ್ ಆಗಿರೋದು. ಇದು ಕಡತ ಹೋಗಿ ಕೇಳಿದ್ರೆ ಸುಮಾರು ದಿನ ಅಲೆದಾಡಿಸಿದ್ರು ನಮ್ಮನ್ನ, ಕಡತ ಕೊಡಲೇ ಇಲ್ಲ. ಯಾಕಂದ್ರೆ ರೆಕಾರ್ಡ್ ರೂಮಲ್ಲಿ ಅವರೇ ಇರೋದು, ನಾಗರಾಜ್ ಅನ್ನೋರು, ಅವ್ರ ಅಪ್ಪಗೆ ಮಾಡ್ಕೊಟ್ಟಿರೋದು. ಸೊ because ಈ ಕಡತ ಆದಷ್ಟು ಬೇಗ ಕೊಡಲೇ ಇಲ್ಲ ನಮಗೆ. ಕಷ್ಟ ಅದು ಹೇಳಿ ತಹಸೀಲ್ದಾರ್ ಹತ್ರ ಹೇಳಿ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿ ಅವ್ರ ಕಂಪ್ಲೇಂಟ್ ಎಲ್ಲ ತಂದು ಮತ್ತೆ ಇಲ್ಲಿ ಹೇಳಿದ್ಮೇಲೆ ಕಡತ ಕೊಟ್ಟರು. ಕೊನೆಗೆ ಕಡತದಲ್ಲಿ ಏನು ಮಾಡೋರೆ, ನಾವು ಒಟ್ಟು ನಮ್ಮ ಅಪ್ಪಂದ್ರು ಒಟ್ಟು 6 ಜನ, 6 ಜನದಲ್ಲಿ ನೋಡಿ ಕಡತದಲ್ಲಿ
ಅದು ಹಂಗೆ ತೋರಿಸಿ ಈ ಕಡೆಗೆ.
ವಂಶವೃಕ್ಷದಲ್ಲಿ ನಮ್ಮ ತಾತ ಹೆಸರು ಹಾಕೋರೆ ನ್ಯಾತಪ್ಪ ಚೌಡಮ್ಮ ಅಂತ. ಅದ್ರ ಕೆಳಗಡೆ ಜಯರಾಮಪ್ಪ ಮತ್ತು ಹೆಂಡತಿ ಭಾಗ್ಯಮ್ಮ, ಇವರಿಬ್ಬರದೇ ಹೇಳಿ ಸುಳ್ಳು ವಂಶವೃಕ್ಷ ಸೃಷ್ಟಿ ಮಾಡೋರೆ. ನಕಲಿ ದಾಖಲೆಗಳನ್ನೆಲ್ಲ ಸೃಷ್ಟಿ ಮಾಡಿಬಿಟ್ಟು ಅವರು ಖಾತೆನ ಅಕ್ರಮ ಖಾತೆಯಾಗಿ ಮಾಡ್ಕೊಂಡವ್ರೆ. ಎಲ್ಲ ನೋಟ್ರಿ ಎಲ್ಲ ಮಾಡಿಸವ್ರೆ, ಎಲ್ಲನೂ ಫೇಕೆ, ಎಲ್ಲ ಸುಳ್ಳು ದಾಖಲೆ, ಎಲ್ಲ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಬಿಟ್ಟವ್ರೆ. ಇದರಲ್ಲಿ RI sign ಬಿಟ್ಟರೆ VI ಸೈನೂ ಇಲ್ಲ. ನಾನು ವಿಚಾರಿಸ್ಕೊಂಡು ಯಾರಿದು VI ಏನು ಅಂತ ಹೋಗಿ ಕೇಳಿದೆ ತಾಲೂಕು ಆಫೀಸಲ್ಲಿ. ಕೇಳಿದ್ರೆ ಅಲ್ಲಿ ಆ ಟೈಮಲ್ಲಿ ಆದರ್ಶ್ ಅಂತ ಇದ್ರು. ಸರಿ, ಅವ್ರ ನಂಬರು ಕೊಡಲಿಲ್ಲ ಯಾರು. ಮತ್ತೆ ನಾನು ಪತ್ತೆ ಮಾಡಿದೆ, ಅವ್ರ ನಂಬರ್ನ ಪತ್ತೆ ಮಾಡಿ ಫೋನ್ ಮಾಡಿದ್ರೆ ಅದು ನಾನೇ ಮಾಡಿದ್ದು ಅಂತ ಒಪ್ಕೊಂಡ್ರು ಅವರು. ಆದರ್ಶ್ ಅನ್ನೋ ಸಾಹೇಬರು VI ಅವ್ರು ಒಪ್ಕೊಂಡ್ರು, ಸರ್ ನಾನೇ ಮಾಡಿದ್ದು, ಹೆಸರು ಸಮೇತ ಹೇಳಿ, ಹಿಂಗೆ ಜಯರಾಮಪ್ಪ ನಾಗರಾಜು ಅಂತ ಅವ್ರ ಹೆಸರು ಕೂಡ ಹೇಳಿ ಅದು ನಾನೇ ಮಾಡಿದ್ದೀನಿ ಅಂತಲೂ ಒಪ್ಕೊಂಡವ್ರೆ. ಬಟ್ ಆದರೆ ಅವ್ರ ಸಹಿ ಇದರಲ್ಲಿ ಕಾಣಿಸ್ತಾ ಇಲ್ಲ. ಈ ರೀತಿ ಎಲ್ಲ ಅಕ್ರಮ ನಡೆದೈತೆ ಸರ್ ನಮ್ಮ GUDIBANDE ತಾಲೂಕು ಆಫೀಸ್ನಲ್ಲಿ 2023ರಲ್ಲಿ ಮೇ 18, 17ರಲ್ಲ ಇದು ಏನೋ ಇದು ಬಂದೈತೆ, ಮುಟೇಷನಲ್ಲಿ ಬಂದೈತೆ ಅವ್ರ ಹೆಸರು. ಆ ಟೈಮಲ್ಲಿ ಬಂದು ಮೇಡಮ್ ತನಿಷಾ, ಮಾನ್ಯ ತನಿಷಾ ತಹಸೀಲ್ದಾರ್, ಮನೀಷಾ ತಹಸೀಲ್ ಸಾಹೇಬರು ಅವರು ಅವ್ರ ಅಧಿಕಾರ ಅವಧಿಯಲ್ಲಿ ಈ ನಡೆದಿರೋ ಅಕ್ರಮ ಇದು.
ಮನೀಷಾ.
ಏನೋ ಹಿಂಗೆ ಡೌಟ್ ಬಂತು, ನೋಡ್ಕೊಳ್ಳೋಣ ಎಲ್ಲ ಜಮೀನು ಏನೇನಾಗಿದ್ದಾವೆ ಅಂತ. ಸುಮ್ಮನೆ ಅವರು ಯಾರೋ ಜಯರಾಮಪ್ಪ ಅನ್ನೋರು, ನಾಗರಾಜ್ ಅವರಪ್ಪ ಅನ್ನೋರು ಸುಮ್ಮನೆ ನಮ್ಮ ಮೇಲೆ ಗಲಾಟೆಗಳಿಗೂ ಅದಕ್ಕೂ ಇದಕ್ಕೂ ಬರ್ತಾಯಿದ್ರು. ಇದು ಯಾಕೆ ಹಿಂಗಾಗ್ತೈತೆ ಅಂತ ನಮ್ಗೆ ಹಿಂಗೆ ಡೌಟ್ ಬಂದು ನಮ್ಮ ತಾತ ಜಮೀನೆಲ್ಲ ನಾವು ನೋಡ್ಕೊಂಡ್ವಿ. ನಾನು ಹೋಗಿ ನೋಡ್ಕೊಂಡ್ರೆ ಆವಾಗ ಈ ಅಕ್ರಮ ಬಯಲಿಗೆ ಬಂದಿರೋದು.
ಈ ಥರ ಎಲ್ಲ ಫೇಕ್ ಮಾಡಿ ಸೇಲ್ ಮಾಡಕ್ಕೆ ರೆಡಿ ಮಾಡವ್ರೆ.
ಸೇಲ್ ಮಾಡೋಕ್ಕೆಲ್ಲ.
ಆ ಸೇಲ್ ಮಾಡಕ್ಕೂ ಅದು ಆ ಸಬ್ಜೆಕ್ಟ್ ನನ್ನ ಹತ್ರನೇ ಬಂತು. ಇಂಥ ಯಾವುದೋ ಒಂದು ಸೈಟ್ ಐತೆ, ಅದನ್ನ ಸೇಲ್ ಮಾಡಬೇಕು ಅಂತ ಪಾನಿ ನನ್ನ ಹತ್ರನೇ ಬಂತದು. ಅದು ನೋಡಿದ್ರೆ ನಮ್ಮ ತಾತಂದೆ. ಅದು ನಮ್ಮ ತಾತನ ಹೆಸರಿಂದ ಈಗ ನಮ್ಮ ದೊಡ್ಡಪ್ಪನ ಹೆಸ್ರಿಗೆ ಹೋಗ್ಬಿಟ್ಟೈತೆ. ಈ ದೊಡ್ಡಪ್ಪನ ಹೆಸ್ರಿಗೆ ಹೋಗೋಕ್ಕೆ ನಮ್ಮದು ಮಿಕ್ಕಿದ್ದ ನಮ್ಮ ಮಿಕ್ಕಿದ್ದ ಐದು ಜನದ್ದು ಎಲ್ಲ ಸಹಿ ಮತ್ತು ಒಪ್ಪಿಗೆ ಪತ್ರ ಬೇಕಲ್ವಾ? ಇದು ಯಾವುದು ತಗೊಂಡಿಲ್ಲ.
ತಹಸೀಲ್ದಾರ್ಗೆ ಕಂಪ್ಲೇಂಟ್ ಮಾಡಿದ್ದೀರಾ?
ಸರ್, ತಹಸೀಲ್ದಾರ್ ಕಂಪ್ಲೇಂಟ್ ಮಾಡಿದ್ರೆ ಅವರು ಯಾವುದೇ ಹೇಳಿದ್ರು, ಅವ್ರು ಬಂದು ನಾಗರಾಜನ ಕರೆದು ಏನೋ ಬೈದರು ಮೊದಲನೇ ದಿನ. ಅದು ಬಿಟ್ಟರೆ ಬೇರೆ ಯಾವುದೇ ಕ್ರಮ, ಡಾಕ್ಯುಮೆಂಟ್ಸ್ ಕೊಟ್ಟವ್ರೆ. ತಹಸೀಲ್ದಾರ್ಗೆ ಹೇಳಿದ್ರೆ ಡಾಕ್ಯುಮೆಂಟ್ಸ್ ಕೊಡಿಸಿದ್ರು, ಅವ್ರನ್ನ ಕರೆದು ಬೈದರು. ಅಷ್ಟು ಬಿಟ್ಟರೆ ಅಲ್ಲಿ ಬೇರೆ ಏನು ಕ್ರಮ ಆಗ್ತಾ ಇಲ್ಲ, ನಮ್ಗೇನು ಸ್ಪಂದನೆ ಸಿಗ್ತಿಲ್ಲ ಅಲ್ಲಿ.
ಈಗ ಅಲ್ಲಿ ವಂಶವೃಕ್ಷ ತೋರಿಸಿದ್ರಲ್ಲ.
ವಂಶವೃಕ್ಷದಲ್ಲಿರೋದು. ಆದರೆ ಜಯರಾಮಪ್ಪ ಅನ್ನೋರು ಬರೀ ಅವ್ರ ಹೆಸರು ಅವ್ರ ಹೆಂಡತಿ ಹೆಸರು ಹಾಕ್ಸ್ಕೊಂಡು ಎಲ್ಲ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡವ್ರೆ. ಇದು ಒರಿಜಿನಲ್ ವಂಶವೃಕ್ಷ. ಬೇಕಾದ್ರೆ ನೀವು ಬಂದು ಪರಿಶೀಲನೆ ಮಾಡ್ಬೋದು, ಮಹಜರ್ ಮಾಡ್ಬೋದು. ಇದೇನಾದ್ರೂ ಸುಳ್ಳು ಅಂತ ಗೊತ್ತಾದ್ರೆ ಬೇಕಾದ್ರೆ ನನ್ನ ಇದು ಮಾಡ್ಬೋದು, ನನ್ನ ಮೇಲೆ ಕಾನೂನು ಕ್ರಮ ತಗೊಳ್ಳಿ. ಇದು ಒರಿಜಿನಲ್ ವಂಶವೃಕ್ಷ, ಆರು ಜನ ಇರೋದು ನಮ್ಮ ತಾತನಿಗೆ. ಆದರೆ ಅವರು ಬರೀ ಜಯರಾಮಪ್ಪ ಹೆಂಡತಿ ಭಾಗ್ಯಮ್ಮ ಹೆಸರು ಹಾಕೊಂಡ್ಬಿಟ್ಟು ಇದನ್ನು ಖಾತೆನ ಅಕ್ರಮ ಖಾತೆಯಾಗಿ ಮಾಡ್ಕೊಂಡವ್ರು ಸರ್.